Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಲಡ್ಡು, ಮಲ್ಕೊಳ್ತೀಯಾ? ಹಾಂ, ರೂಮಲ್ಲಿ ಮಂಕ ಅಂದರೆ ಇಲ್ಲ, ನೀನು ಬೇಕು ಅಂತ ನಾನು ಇಲ್ಲಿದ್ದೀನಿ ಅಂತ ಇಲ್ಲಿಗೆ ಬಂದು ಮಲ್ಕೊಂಡಿದ್ದಾಳೆ. ಲಡ್ಡು, ಮಾತಾಡಲ್ವಾ? ಹಾಂ, ಮಾತಾಡಲ್ವಾ? ಪಾಚಿ ಮಾಡ್ತೀಯಾ? ಪಾಚಿ ಮಾಡ್ತೀಯಾ? ಸ್ಮೈಲ್ ಮಾಡು ಬಂಗಾರಿ.
Friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಲಡ್ಡುನ ಸ್ನಾನ ಮಾಡಿಸಿದ್ದೀನಿ, ರೆಡಿ ಮಾಡಿಸ್ಬೇಕು. ಇವತ್ತು ಅವ್ರ ಅಕ್ಕನ ಟೀ ಶರ್ಟ್ ಹಾಕ್ಕೊಂಡಿದ್ದಾಳೆ. ಅದೇ ಬೇಕು ಅಂತ, ಇನ್ನೇನು ಹುಷಾರಿರ್ಲಿಲ್ಲ ಅಲ್ವಾ, ಆಟ ಮಾಡಿದರೆ ಸುಮ್ಮನೆ ಅಳ್ತಾಳೆ ಅಂತ ಅದೇ ಟೀ ಶರ್ಟ್ ಹಾಕಿದ್ದೀನಿ. ಸ್ವಲ್ಪ ಇನ್ನು ಜಾಸ್ತಿನೇ ಲೂಸ್ ಆಗಿದೆ, ಆದರೂ ಅದೇ ಟೀ ಶರ್ಟ್ ಬೇಕು ಅಂತ, ಅದು ಯಾಕೆ ಇಷ್ಟ ಆಯ್ತಾ ಗೊತ್ತಿಲ್ಲ, ಇವತ್ತು ಆ ಟೀ ಶರ್ಟನ್ನು ಹಾಕಿದ್ದೀನಿ. ಈಗ ತಿಂಡಿ ಚಪಾತಿ ಮಾಡಬೇಕು. ಕೆಲಸ ಎಲ್ಲ ಆಚೆದೆಲ್ಲ ಮುಗಿಸ್ಕೊಂಡು ನೆಲ ಒರೆಸಿ ಎಲ್ಲ ಆಯಿತು. ಈಗ ತಿಂಡಿ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಚಪಾತಿ ಮಾಡ್ತೀನಿ.
ಮಮ್ಮಿ, ಅವಳ ಅಂಗಿ ಇಕ್ಕಂದ್ರೆ ಪ್ಯಾಂಟ್ ಹಾಕೊಳೋದು ಬೇಡ.
ಪ್ಯಾಂಟ್ ಹಾಕೋಣದೇ ಬೇಡ, ಬೇಸಿಗೆಗೆ ಚೆನ್ನಾಗಿರುತ್ತೆ ಅಲ್ವಾ ಲಡ್ಡು? ನಿಂಗೆ ಇಷ್ಟನಾ ಹಾಕೊಂಡು? ಡೈಲಿ ಹಾಕೊಂಡು ಟೀ ಶರ್ಟೇ ಹಾಕ.
ಹಾಕಂತೀಯಾ?
ಹಾಂ. ನೆಲದ ಗುಲಾಬಿ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಇವಾಗ ಬಿಸಿಲು ಕಡಿಮೆ, ಮೋಡ ಜಾಸ್ತಿ ಆಗಿರುತ್ತಲ್ವ, ಬೆಳಗ್ಗೆ 10ರಿಂದ 11 ಗಂಟೆ ಅಷ್ಟೊತ್ತಿಗೆ ಹೂವು ಅರಳ್ಕೊಳ್ಳುತ್ತೆ. ಸಂಜೆ 4-5 ಗಂಟೆ ಆದ್ರೂ ಕೂಡ ಇದೇ ರೀತಿಯಾಗಿ ಕಾಣಿಸ್ತಾ ಇರುತ್ತೆ. ನಿತ್ಯ ಆಟ ಆಡ್ತಿರೋದು ನೋಡಿ. ಅದು ಅವಳದೇನೋ ಆಟ ಸಾಮಾನಿಂದ 2 ಬೌಲೇನೋ ಇತ್ತು ಪ್ಲಾಸ್ಟಿಕ್ಕಿಂದು, ಅದನ್ನು ಇಟ್ಟು ಹಸುಗಳಿಗೆ ಗೊಂತಂತ ಮಾಡ್ತಾರಲ್ಲ, ಅಥವಾ ನೀರು ಕುಡಿಯೋದಕ್ಕೆ ಈ ಥರ ದೋಣಿ ಥರ ಮಾಡಿರ್ತಾರಲ್ಲ, ಆ ಥರ ಹಕ್ಕಿಗಳಿಗೆ ಮಾಡಿರೋದಂತೆ. ಅದಕ್ಕೆ ದಿನ ನೀರು ಹಾಕಿ ಇಡೋದಂತೆ, ಮತ್ತು ಹಕ್ಕಿಗಳೆಲ್ಲ ಬಂದು ನೀರು ಕುಡಿಯೋದಂತೆ. ಏನೋ ಬೇಜಾರಕ್ಕೆ ಆಟ ಆಡ್ತಾಯಿದ್ರು. ಹೇಗೋ ಆಟ ಆಡ್ಕೊಳ್ಳಿ ಅಂತ ಸುಮ್ಮನಿದ್ದೆ. ನಿನ್ನೆ ಬಟ್ಟೆ ತೊಳೆಯೋದು ಒಣಗಾಕಿರಲಿಲ್ಲ, ಮಿಷಿನಲ್ಲಿ ಹಾಗೇ ಇತ್ತು. ಇವಾಗ ಬಟ್ಟೆಗಳನ್ನೆಲ್ಲ ಒಣಗಾಕ್ತಾ ಇದ್ದೀನಿ. ಹಾಗೆ ಬೆಡ್ಶೀಟ್ ಬೇರೆ ತೊಳೆದಾಕಿದ್ದೀನಿ. ಬಿಸಿಲಿದ್ದಾಗ ಒಣಗಿದ್ರೆ ಚೆನ್ನಾಗಿರುತ್ತೆ. ನಾವು ಏನೇ ಕಂಫರ್ಟ್ ಅಥವಾ ಏನೇ ಹಾಕಿ ವಾಶ್ ಮಾಡಿದ್ರೂ ಕೂಡ ಬಿಸಿಲಿಲ್ಲ ಅಂತಂದರೆ ಬಟ್ಟೆ ಎಲ್ಲ ಸ್ವಲ್ಪ ಸ್ಮೆಲ್ ಬಂದಂಗೆ ಅನಿಸುತ್ತೆ. ನೀರೆಲ್ಲ ಇಳ್ಕೊಂಡು ಡ್ರೈ ಆಗಿದೆ. ಈಗ ಒಣಗಾಕ್ತಾ ಇದ್ದೀನಿ. ಅಡುಗೆ ಮಾಡೋದಕ್ಕೆ ಹೋಗಬೇಕು, ಅಡುಗೆ ಮಾಡಿಲ್ಲ ಇನ್ನು. ಲಡ್ಡುಗೆ ಬೇರೆ ಹುಷಾರಿಲ್ಲ ಅಲ್ವಾ, ಹಾಗಾಗಿ ಕೆಲಸಗಳು ಮಾಡೋದೆಲ್ಲ ಸ್ವಲ್ಪ ಲೇಟ್ ಆಗ್ತಾಯಿದೆ. ಈಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದಾಳೆ. ಬೆಳಗ್ಗೆ ಎದ್ದಾಗಂತೂ ಸ್ವಲ್ಪ ಜ್ವರ ಇತ್ತು, ಹಾಗಾಗಿ ಅಷ್ಟೊಂದು ಡಲ್ಲಾಗಿದ್ಲು. ವೀಡಿಯೋದಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ನೋಡಿದರೆ ಬೇಜಾರು ಅನ್ನಿಸ್ತಾ ಇತ್ತು, ಅಷ್ಟು ಡಲ್ಲಾಗಿ ಕಾಣಿಸ್ತಾ ಇದ್ಲು. ಆಮೇಲೆ ಸಿರಪ್ ಹಾಕಿದ್ದೆ, ಸ್ವಲ್ಪ ಹಾಲು ಕುಡ್ದಿದ್ಲು. ಆಮೇಲೆ ಒಂದು ಸ್ವಲ್ಪ ಚೆನ್ನಾದ್ಲು, ಚೆನ್ನಾಗಿ ಆಟ ಆಡ್ತಾ ಇದ್ಲು.
ದಿನೇ ದಿನೇ ಅಷ್ಟು ಆ್ಯಕ್ಟಿವ್ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಸ್ವಲ್ಪ ಈಗ ಬೆಟರ್ ಆಗಿದ್ದಾಳೆ ಬೆಳಗ್ಗೆಗಿಂತ. ರಾತ್ರಿನೂ ಸ್ವಲ್ಪ ಡಲ್ಲಾಗಿದ್ಲು, ಈಗ ಚೆನ್ನಾಗಿದ್ದಾಳೆ. ಮಕ್ಳಿಗೆ ಹುಷಾರಿಲ್ಲ ಅಂದ್ರಂತೂ ನೋಡೋದಕ್ಕಾಗೋದೇ ಇಲ್ಲ, ತುಂಬ ಬೇಜಾರಾಗುತ್ತೆ.
ನಿನ್ನೆ ಸಂಜೆ ಬಟ್ಟೆ ತೊಳೆದಾಕಿದ ಮಿಷಿನಲ್ಲಿ ಬಟ್ಟೆ ಹಾಗೇ ಇತ್ತು, ಮಳೆ ಬರ್ತೈತೆ ಅಂತ ಹಾಗೆ ಬಿಟ್ಟಿದ್ದೆ, ನೆನಪೇ ಮರ್ತೋಗಿದೆ, ನೆನಪೇ ಇಲ್ಲ. ಈಗೇನಕ್ಕೋ ವಾಶ್ ಶೆಡ್ಗೆ ಹೋಗ್ತೀನಿ, ಅಲ್ಲೇ ಇತ್ತು ಬಟ್ಟೆನೆಲ್ಲ. ಇವಾಗ ಒಣಗಾಕಿ ಎಲ್ಲ ಆಯಿತು. ನನ್ನ ಮಗಳು ಹಣ್ಣು ಕುಯ್ ಕೊಡ್ಬಾ ಅಂತ ಆಗ್ಲಿಂದ ಕೇಳ್ತಾ ಇದ್ಲು. ಅವತ್ತು ತೊಗೊಂಡು ಬಂದಿದ್ದೆಲ್ಲ ವ್ಲಾಗಲ್ಲಿ ತೋರಿಸಿದ್ದೆ, ನಮ್ಮ ತೋಟದಲ್ಲಿ ಬಿಟ್ಟಿರುವಂಥ ಹಣ್ಣುಗಳು ಅಂತ. ಮಾವಿನ ಹಣ್ಣು ಹಣ್ಣಾಗುತ್ತೋ ಇಲ್ವೋ, ಇನ್ನೂ ಬಲಿಬೇಕೋ ಏನೋ ನೋಡೋದಕ್ಕೆ ಅಂತ ಸ್ವಲ್ಪ ಹಣ್ಣುಗಳನ್ನು ಕಿತ್ಕೊಂಡು ಬಂದಿದ್ರು. ಅದು ಇವತ್ತು ಹಣ್ಣಾಗಿದೆ, ನೋಡಬೇಕು ಹುಳಿ ಆಗಿದೆಯೋ ಸಿಹಿ ಆಗಿದೆಯೋ ಅಂತ. ಈಗ ಹಣ್ಣು ಕಟ್ ಮಾಡಬೇಕು. ರಾತ್ರಿ 7 ಗಂಟೆ, ನೆನ್ನೆ ಸಂಜೆ 7 ಗಂಟೆಲಿ ಹೋಗಿರೋ ಕರೆಂಟು ಇನ್ನೂ ಕೂಡ ಕರೆಂಟ್ ಬಂದಿಲ್ಲ. ಈಗಲೇ ಟೈಮ್ 12 ಗಂಟೆ ಆಗ್ತಾಯಿದೆ. ಅಡುಗೆ ಮಾಡಬೇಕು. ನಾನಿವತ್ತು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ನಿನ್ನೆ ಸೊಪ್ಪಿನ ಸಾಂಬಾರು ಮಾಡಿದ್ನಲ್ಲ, ಅದನ್ನೇ ಜಾಸ್ತಿ ಮಾಡಿದೆ. ನನಗೆ ನಿತ್ಯಾಗೆ ಇಬ್ಬರಿಗೂ ಆಗುತ್ತೆ. ನಮ್ಮಿಬ್ಬರಿಗೂ ಕೂಡ ಮೂಲಂಗಿ ಸಾಂಬಾರು ಅಂದರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆನೂ ಕೂಡ ಚಟ್ನಿ ಏನೂ ಮಾಡಿಲ್ಲ, ಚಪಾತಿ ಮಾಡಿದೆ. ಸೊಪ್ಪಿನ ಸಾಂಬಾರಿಗೆ ಸ್ವಲ್ಪ ಗಟ್ಟಿಗಿರೋದನ್ನು ತೊಗೊಂಡು ಅದಕ್ಕೆ ಸಣ್ಣದಾಗಿ ಈರುಳ್ಳಿ ಪೀಸ್ ಮಾಡಾಕಿ ಹಸಿಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿ ತಿಂದ್ವಿ. ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಆ ರೀತಿಯಾಗಿ ಇಷ್ಟ ಆಗುತ್ತೆ ತಿನ್ನೋದಕ್ಕೆ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೂ ಮತ್ತು ರೊಟ್ಟಿಗೂ ಕೂಡ ಎರಡಕ್ಕೂ ಚೆನ್ನಾಗಿರುತ್ತೆ. ಈರುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕೋದು, ಅದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕೋದು, ಅದಕ್ಕೆ ಮೊಳಕೆ ಕಾಳು ಹಾಗೆ ಜಾಸ್ತಿ ಕಾಳುಗಳೆಲ್ಲ ಹಾಕಿ ಮಾಡಿದರೆ ಸಾಂಬಾರು ಗಟ್ಟಿಗಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಬೆಳಗ್ಗೆದು ಕೂಡ ಇನ್ನೇನು ಚಪಾತಿ ಮಾಡೋದಲ್ವ, ಹಾಗೆ ರೆಸಿಪಿ ಶೇರ್ ಮಾಡಲಿಲ್ಲ. ಈಗ ಮೂಲಂಗಿ ಸಾಂಬಾರು ಕರೆಂಟ್ ಏನೂ ಬರಲಿಲ್ಲ ಅಂದ್ರೇ ಹಾಗೆಯೇ ಖಾರ ರುಬ್ದಲ್ಲೇ ದಿಢೀರಾಗಿ ಹೇಗಾಗುತ್ತೆ ಹಾಗೆ ಸಾಂಬಾರನ್ನ ಮಾಡ್ತೀನಿ.
ಇವಾಗ ನಾನಿಲ್ಲಿ ಮೂಲಂಗಿ ಸಾಂಬಾರು ಮಾಡಿದೆ. ಕರೆಂಟ್ ಏನೂ ಇರಲಿಲ್ಲ, ನೆನ್ನೆ ಸಂಜೆ ಹೋಗಿರೋದು ಕರೆಂಟು, ಈಗಲೂ ಕೂಡ ಬಂದಿಲ್ಲ. ಹಾಗಾಗಿ ಖಾರ ಏನೂ ರುಬ್ದಲೇ ಹಾಗೆ ದಿಢೀರಾಗಿ ಆಗುವಂತಹ ಸಾಂಬಾರನ್ನೇ ಮಾಡಿದೆ. ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಮೂಲಂಗಿ ಸಾಂಬಾರು, ಹಾಗಾಗಿ ಮಾಡಿದ್ದೀನಿ. ನಮಗೆ ನೆನ್ನೆದು ಸೊಪ್ಪಿನ ಸಾಂಬಾರಿದೆ, ನಾವು ಅದರಲ್ಲೇ ಊಟ ಮಾಡ್ತೀವಿ. ನಮಗೆ ಮೂಲಂಗಿ ಸಾರು ಇಷ್ಟ ಆಗೋದಿಲ್ಲ. ಹಾಗಾಗಿ ಈಗ ನೆಂಚ್ಕೊಳ್ಳೋದಕ್ಕೆ ಮಾವಿನ ಹಣ್ಣು ಮತ್ತು ಹಲಸಿನ ಹಣ್ಣು ಹಣ್ಣಾಗಿತ್ತು, ಅದನ್ನು ಕಟ್ ಮಾಡಿ ಇಡ್ತಾಯಿದ್ದೀನಿ. ಹಿಂದಿನ ವ್ಲಾಗಲ್ಲಿ ಒಂದು ಸಲ ಹೇಳಿದ್ದೆ ಹಣ್ಣನ್ನು ಕಿತ್ಕೊಂಡು ಬಂದಿದ್ದೀವಿ ಅಂತ. ನಮ್ಮ ತೋಟದಲ್ಲಿ ಬಿಟ್ಟಿರುವಂತಹ ಮಾವಿನ ಹಣ್ಣನ್ನು ಫಸ್ಟು ಟೈಮ್ ನಾವು ತಿಂತಾ ಇರೋದು, ಅಂದರೆ ಈ ವರ್ಷದಲ್ಲೇ ಇದು ಮೊದಲ ಹಣ್ಣು ತಿಂತಾ ಇರೋದು ಮಾವಿನ ಹಣ್ಣನ್ನು. ತುಂಬಾ ಟೇಸ್ಟಿಯಾಗಿತ್ತು. ನಾವು ಅದಕ್ಕೆ ಪೌಡರ್ ಅಥವಾ ಔಷಧಿ ಈ ರೀತಿ ಎಲ್ಲ ಹಾಕಿ ಹಣ್ಣು ಮಾಡಿದರೆ ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಬಲ್ತ ಮೇಲೆ ಹಣ್ಣನ್ನು ಕಿತ್ಕೊಂಡು ಬಂದು ಹಣ್ಣು ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೂ ಮರದಲ್ಲೇ ಹಣ್ಣಾಗಿದ್ದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಲಡ್ಡುಗೂ ನಿತ್ಯಗೂ ಎಲ್ಲ ಥರದ ಹಣ್ಣನ್ನು ಕೂಡ ನಾವು ಅಭ್ಯಾಸ ಮಾಡಿಸಿದ್ವಿ. ಹಣ್ಣುಗಳನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಹೋದ ಸಲ ಏನಾಯ್ತು ಅಂತಂದರೆ ಈ ರೀತಿ ಹಣ್ಣುಗಳನ್ನು ಕಿತ್ಕೊಂಡು ಬಂದಿಟ್ಟಿದ್ರು. ಅದರಲ್ಲಿ ಒಂದು ಹಣ್ಣು ಹುಳ ಆಗಿತ್ತು. ಲಡ್ಡು ಅಂತೂ ಹಣ್ಣು ಬೇಕು, ಕಟ್ ಮಾಡಿಕೊಡು ಕಟ್ ಮಾಡಿಕೊಡು ಅಂತ ಕೇಳ್ತಾನೆ ಇದ್ಲು. ಅದು ಹಣ್ಣು ಯಾವುದೂ ಆಗಿರಲಿಲ್ಲ. ಒಂದನ್ನು ಕುಯ್ದ್ವಿ, ಅದು ಹುಳ ಆಗಿತ್ತು. ಅದು ಫಸ್ಟು ಟೈಮ್ ನೋಡಿದ್ಲು ಹುಳ ಆಗಿರೋದನ್ನು. ಅಂದರೆ ಬಿಳಿ ಹುಳ ಇರುತ್ತಲ್ಲ ಅದರಲ್ಲಿ, ಅದು ಓಡಾಡ್ತಾ ಇತ್ತು ಹಣ್ಣೊಳಗೆ. ಅದನ್ನು ನೋಡಿ ಇಡೀ ಸೀಸನ್, ಮಾವಿನ ಸೀಸನ್ ಎಲ್ಲ ಮುಗಿದ್ರೂ ಕೂಡ ಅವಳು ಒಂದು ಹಣ್ಣನ್ನು ಕೂಡ ತಿನ್ನಲಿಲ್ಲ.
ಹಣ್ಣು ತಿನ್ನು ಲಡ್ಡು ಅಂತ ಹೇಳಿದರೆ ಬೇಡ, ಅದರಲ್ಲಿ ಹುಳ ಇದೆ ಅಂದರೆ ಪಾಮ ಇದೆ, ನಾನು ತಿನ್ನೋದಿಲ್ಲ ಅಂತ ಅವಳು ಹಣ್ಣನ್ನೇ ಮುಟ್ಟಲಿಲ್ಲ. ಒಂದು ಪೀಸನ್ನು ಕೂಡ ಬಾಯಿಗೆ ಇಟ್ಟು ತಿನ್ಸೋದಕ್ಕಾಗಲಿಲ್ಲ. ನಾವೇನೇ ಹಿಂಸೆಯಿಂದ ಬಾಯಿಗೆ ಇಟ್ಟರೂ ಕೂಡ ಟೇಸ್ಟಿಯಾಗಿದೆ ನೋಡು ಅಂತ ಹೇಳಿದ್ರೂ ಕೂಡ ಅದು ಫುಲ್ ಆಚೆಗೆ ಬರೋವರೆಗೂ ಕೂಡ ಉಗ್ಯೋಳು, ಅಷ್ಟು ಹಠ ಮಾಡ್ತಾಯಿದ್ಲು, ನಾನು ಹಣ್ಣನ್ನು ತಿನ್ನೋದೇ ಇಲ್ಲ ಅಂತ. ಈ ಸಲ ಅದನ್ನು ಮರ್ತಿದ್ದಾಳೆ ಅಂದ್ಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಈ ಸಲ ಹುಳ ಆಗಿದ್ರೂ ಕೂಡ ಹಣ್ಣನ್ನು ಅದನ್ನು ತೋರಿಸ್ಬಾರ್ದು ಅವಳಿಗೆ, ಚೆನ್ನಾಗಿರೋ ಹಣ್ಣನ್ನು ಮಾತ್ರ ತೋರಿಸ್ಬೇಕು ಅಂತ. ಹಾಗೆ ಅಲ್ವಾ, ಮಕ್ಕಳಿಗೆ ಒಂದು ಸಲ ಏನಾದ್ರೂ ಮನಸ್ಸಲ್ಲಿ ಕೂತ್ಕೊಂಡ್ರೆ ಅದನ್ನು ಚೇಂಜ್ ಮಾಡೋದು ತುಂಬಾ ಕಷ್ಟ. ಇಡೀ ಸೀಸನ್ ಮುಗಿದ್ರೂ ಕೂಡ ಒಂದೇ ಒಂದು ಪೀಸ್ ಹಣ್ಣನ್ನು ಕೂಡ ಅವಳಿಗೆ ತಿನ್ಸೋದಕ್ಕಾಗಲಿಲ್ಲ. ಈಗ ಮಾವಿನ ಹಣ್ಣನ್ನು ಕಟ್ ಮಾಡಿಟ್ಟೆ, ಅದು ಊಟದ ಜೊತೆಗೆ ನೆಂಚ್ಕೊಳ್ಳೋದಕ್ಕಾಗುತ್ತೆ ಅಂತ. ಇವಾಗ ಹಲಸಿನ ಹಣ್ಣಿತ್ತು, ಅದನ್ನು ಕೂಡ ಕಟ್ ಮಾಡ್ತಾಯಿದ್ದೆ. ಮಾವಿನ ಹಣ್ಣು ತುಂಬ ಚೆನ್ನಾಗಿತ್ತು, ಹಲಸಿನ ಹಣ್ಣು ಅಷ್ಟು ಚೆನ್ನಾಗಿರಲಿಲ್ಲ, ಸ್ವಲ್ಪ ಹಣ್ಣು ಜಾಸ್ತಿ ಆಗಿತ್ತು, ನೆನ್ನೆನೇ ಕಟ್ ಮಾಡಬೇಕಿತ್ತು. ಸ್ವಲ್ಪ ಬತ್ತಿರೋ ರೀತಿಯಾಗಿತ್ತು, ಅಷ್ಟು ಟೇಸ್ಟ್ ಏನು ಚೆನ್ನಾಗಿರಲಿಲ್ಲ. ಮಾವಿನ ಹಣ್ಣು ಚೆನ್ನಾಗಿತ್ತು, ಹಲಸಿನ ಹಣ್ಣು ಓಕೆ ಓಕೆ ಅನ್ನೋ ಥರ ಇತ್ತು. ನಾವು ಸೀಸನಲ್ಲಿ ಸಿಗುವಂತಹ ಎಲ್ಲ ಹಣ್ಣುಗಳನ್ನು ತಿಂತೀವಿ ಅಂತ ಅನಿಸುತ್ತೆ. ಅಂಗಡಿಗಳಲ್ಲಿ ತಂದು ತಿನ್ನೋದಕ್ಕಿಂತ ಮನೇಲೇ ಜಾಸ್ತಿ ಬೆಳೆದಿರ್ತೀವಿ. ಈಗ ಬಾಳೆಹಣ್ಣಿನ ಗಿಡಗಳನ್ನು ಕೂಡ ಹಾಕಿದ್ದೀವಿ, ನೆಕ್ಸ್ಟ್ ಆ ಹಣ್ಣು ಕೂಡ ಶುರುವಾಗುತ್ತೆ.
ಹಳಸಿನ ಹಣ್ಣು ಮಾವಿನ ಹಣ್ಣು ಅಂದರೆ ಅದರಲ್ಲಿ ನೊಣ ಇದ್ದೇ ಇರುತ್ತೆ. ಬೆಳಗ್ಗೆ ಎಲ್ಲ ನೆಲ ಒರೆಸಿದ್ದೆ, ಇವಾಗ ಹಣ್ಣು ಕೊಯ್ದಿದ ತಕ್ಷಣ ಎಲ್ಲಿದ್ದೋ ನೊಣ ಗೊತ್ತಿಲ್ಲ, ಎಲ್ಲ ಬಂದು ಇಲ್ಲೇ ಸೇರಿಕೊಂಡಿದೆ. ಈಗ ನಿತ್ಯನೇ ಅಲ್ವಾ ಹಣ್ಣು ಕುಯ್ಸ್ಕೊಂಡಿದ್ದು, ಅದಕ್ಕೆ ಅವಳೇ ಕ್ಲೀನ್ ಮಾಡೋದು ಈಗ. ಅದು ಈ ಥರ ಕೋಲಲ್ಲಿ ಒರೆಸೋದು, ಬಟ್ಟೆಲಿ ಒರೆಸೋಂಗಿಲ್ಲ. ಸಾಕು ಬಿಡು. ಹಳಸಿನ ಹಣ್ಣು ತಿಂತೀಯ ಮೋನಿ? ಮೋನಿ ಹಳಸಿನ ಹಣ್ಣು ತಿಂತಾನೆ,
ತಿನ್ನಲ್ಲ,
ಅದೇ ತಿಂತಾನೆ ಅಂತ ಹೇಳ್ತಾ ಇರೋದು.
ಹಾ, ಪಿಂಕು ನಂಗೆ ಪಿಂಕುನು ತಿನ್ನೋದ್ನಲ್ಲ.
ಹಾಗೆ ಬೆಳಗ್ಗೆ ಹೋಗಿರೋ ಕರೆಂಟು ಈಗ ಸಂಜೆ 4:30 ಬಂದಿದೆ. ನೀರು ಬಿಟ್ಟರು ಅಂತ ನೀರು ಹಿಡ್ಕೊಳ್ಳೋದಕ್ಕೆ ಅಂತ ಎಲ್ಲ ತೊಳ್ಕೊಳ್ತಾ ಇದ್ದೆ. ಆದರೆ 5 ನಿಮಿಷ ನೀರು ಬಂದಿದ್ದು, ನಾನು ತೊಳೆಯೋ ಅಷ್ಟರಲ್ಲಿ ನೀರೇ ನಿಂತೋಯ್ತು. ಲಡ್ಡು ಎದ್ದಿದ್ಲು, ತುಂಬ ಹಠ ಮಾಡ್ತಾಯಿದ್ಲು. ಹಾಗಾಗಿ ಎಣ್ಣೆ ಹಚ್ಚಿ ರೆಡಿ ಮಾಡೋಣ ಅಂತ ಈಗ ಕೂರಿಸ್ಕೊಂಡಿದ್ದೀನಿ. ಲಡ್ಡುಗೆ ರೆಡಿ ಆಗೋದಂದರೆ ತುಂಬಾ ಇಷ್ಟ. ಈ ರೀತಿ ಆದ್ರೂ ರೆಡಿ ಮಾಡಿದರೆ ತುಂಬ ಖುಷಿ ಆಗ್ತಾಳೆ. ಸ್ವಲ್ಪ ಜ್ವರ ಎಲ್ಲ ಬಂದಿರೋದನ್ನು ಮರಿತಾಳೆ ಅಂತ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಇಬ್ಬರು ಮೇಕಪ್ ರಾಣಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ರೆಡಿ ಮಾಡಿಸ್ಕೊಳ್ತಾರೆ. ರೆಡಿ ಮಾಡಿಸ್ಕೊಳ್ಳೋದು ಅಂದರೆ ಅಷ್ಟು ಇಷ್ಟ. ಈಗ ಕೊಬ್ಬರಿ ಎಣ್ಣೆ ಹಚ್ಚುತ್ತಾ ಇದ್ದೀನಿ, ಹರಳೆಣ್ಣೆ ಏನೂ ಹಾಕ್ತಾ ಇಲ್ಲ, ಜ್ವರ ಬಂದಿತ್ತಲ್ಲ ಹಾಗಾಗಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಚಿ ತಲೆ ಬಾಚ್ತಾ ಇದ್ದೀನಿ. ಸಿರಪ್ ಎಲ್ಲ ಹಾಕಿದ್ದೀನಿ. ಈಗಲೂ ಕೂಡ ಊಟ ಮಾಡಿಸೋದಕ್ಕೆ ಟ್ರೈ ಮಾಡಿದೆ, ಎರಡೇ ತುತ್ತು ತಿಂದಿದ್ದು, ಅನ್ನ ತಿಂತಾ ಇಲ್ಲ. ಹಾಲು ಕೊಟ್ರೂ ಹಾಲನ್ನು ಕೂಡ ಕುಡಿತಾ ಇಲ್ಲ. ಜ್ವರ ಬಂದಿದೆಯಲ್ಲ, ಬಾಯಿಗೆ ಚೆನ್ನಾಗ್ತಾ ಇಲ್ಲ ಅಂತ ಅನಿಸುತ್ತೆ. ಆದ್ರೂ ಎರಡೇ ಎರಡು ತುತ್ತು ಫೋರ್ಸ್ ಮಾಡಿ ತಿನ್ಸೋಕೆ ಹೋದ್ರೂ ಕೂಡ ಪೂರ್ತಿ ಉಗಿತಾ ಇಲ್ಲ. ಒಂದು ಸ್ವಲ್ಪ ಸಿರಪ್ ಹಾಕಿದ್ದೀನಿ. ಜ್ವರ ಎಲ್ಲ ಬಿಟ್ಟಾದಮೇಲೆ ಆಮೇಲೆ ಬೇಕಾದರೆ ಊಟ ಮಾಡಿಸ್ಬಹುದು ಅಂತ.
ಮಕ್ಕಳು ಮನೇಲಿ ಚೆನ್ನಾಗಿ ಆಟ ಆಡಿಕೊಂಡು ಖುಷಿ ಖುಷಿಯಿಂದ ಇದ್ದರೆ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಈ ರೀತಿ ಡಲ್ಲಾಗಿ ಕಾಯಿಲೆ ಆಗಿ ಮಲ್ಕೊಂಡ್ರಂತೂ ನೋಡೋದಕ್ಕೆ ಆಗೋದೇ ಇಲ್ಲ. ನಮ್ಮ ಮನೆಯೇ ಪೂರ್ತಿ ಸೈಲೆಂಟ್ ಆಗಿದೆ ಅಂತಲೇ ಹೇಳ್ಬಹುದು. ಅವಳು ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡೋಳು, ಆ ಮಾತುಗಳನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಮಾತನ್ನೇ ಜಾಸ್ತಿ ಆಡ್ತಾ ಇಲ್ಲ, ಸುಮ್ಮನೆ ಡಲ್ಲಾಗಿ ಕೂತಿರ್ತಾಳೆ, ಇಲ್ಲ ಮಲ್ಕೊಂಡಿರ್ತಾಳೆ. ಎಷ್ಟು ಬೇಗ ಹುಷಾರಾಗ್ಬಿಡ್ತಾಳೆ ಅಂತ ಅನ್ನಿಸ್ತಾ ಇದೆ, ಅಷ್ಟು ಡಲ್ಲಾಗಿದೆ ಮನೆಯೇ. ಲಡ್ಡುಗೆ ಪೂರ್ತಿ ಮಾತಾಡೋದಕ್ಕೆ ಬರೋದಿಲ್ಲ, ಸ್ವಲ್ಪ ಸ್ವಲ್ಪ ಎಲ್ಲ ಮಾತುಗಳನ್ನು ಕೂಡ ಆಡ್ತಾಳೆ. ಕೇಳೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ತೊದಲು ಮಾತು ಕೇಳೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಆದರೆ ನಿನ್ನೆಯಿಂದ ಮಾತೇ ಇಲ್ಲ. ಸಪ್ಪು ಕೂತಿದ್ಲು, ಇವಾಗ ರೆಡಿ ಮಾಡ್ತೀನಿ ಲಡ್ಡು ಬಾ ಅಂದ ತಕ್ಷಣ ನಗಾಡ್ಕೊಂಡು ಬಂದ್ಲು. ಅದಕ್ಕೋಸ್ಕರ ಮತ್ತೆ ಬೆಳಗ್ಗೆ ಒಂದು ಸಲ ರೆಡಿ ಮಾಡಿದ್ದೆ, ಈಗ ಒಂದು ಸಲ ಮತ್ತೆ ರೆಡಿ ಮಾಡ್ತಾಯಿದ್ದೀನಿ. ಖುಷಿ ಪಡ್ತಾಳೆ ಅಂತ ಅಷ್ಟೇ. ಲಡ್ಡುಗೆ ಫೋನು ಯಾವುದನ್ನು ಕೂಡ ನಾನು ಅಭ್ಯಾಸ ಮಾಡಿಸಿಲ್ಲ. ಒಂದು ಸಲ ಅಭ್ಯಾಸ ಮಾಡಿಸಿದ್ರೆ ಅದನ್ನು ಬಿಡಿಸೋದು ತುಂಬಾ ಕಷ್ಟ. ನಾವು ಅಕ್ಕನೂರಿಗೆ ಹೋದಾಗ ಪವಿತ್ರಕ್ಕ 2 ದಿನ ಫೋನ್ ಕೊಟ್ಟಿದ್ರು. ಮತ್ತೆ ಆ ಅಭ್ಯಾಸ ಬಿಡಿಸೋದಕ್ಕೆ ನಮ್ಮ ಮನೆಗೆ ಬಂದಮೇಲೆ 4 ದಿನ ಟ್ರೈ ಮಾಡಿದ್ದೀನಿ. ಅವಳು ಬೇಜಾರಾಯ್ತು ಅಂದರೆ ಆಟ ಆಡಿಸ್ತೀನಿ, ಬಾಲು ಅಥವಾ ಟಾಯ್ಸ್ ಏನಾದ್ರೂ ಕೊಟ್ಟು ಅವ್ರ ಅಕ್ಕನ ಜೊತೆ ಆಟ ಆಡೋದು ಅಥವಾ ವಾಕ್ ಕರ್ಕೊಂಡು ಹೋಗೋದು, ಒಂದು ಸಲ ತೋಟಕ್ಕೆ ಕರ್ಕೊಂಡು ಹೋಗೋದು, ಈ ರೀತಿಯಾಗಿ ಮಾಡ್ತೀನಿ. ಇಲ್ಲಿ ಗೊಬ್ಬರ ತಂದಿದ್ರು ಹಾಕೋದಕ್ಕೆ ಅಂತ ಬೆಳೆಗಳಿಗೆ. ಅದು ಸ್ವಲ್ಪ ಮನೆ ಹತ್ರ ಚೀಲ ಇಟ್ಟಿದ್ರು, ಅದು ಚೆಲ್ಲಿತ್ತು. ಏನಕ್ಕೆ ವೇಸ್ಟ್ ಮಾಡಬೇಕು ಅಂತ ತೊಗೊಂಡು ಬಂದು ಈಗ ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.